Audio Jungle.
ಅತಿಯಾದ ಮಳೆಗೆ ಕೇರಳದ ವಯನಾಡು ಪ್ರಕೃತಿ ವಿಕೋಪಕ್ಕೆ ನಲುಗಿ ಹೋಗಿರುವ ಹಿನ್ನೆಲೆಯಲ್ಲಿ ಪ್ರಾಣ ಕಳೆದುಕೊಂಡವರ ಕುಟುಂಬಗಳಿಗೆ ನೆರವು ನೀಡುವ ಸಲುವಾಗಿ ಅಖಿಲ ಕರ್ನಾಟಕ ಆಂಬುಲೆನ್ಸ್ ರೋಡ್ ಸೇಫ್ಟಿ ಸಕಲೇಶಪುರ ಹಾಗೂ ಅರಸೀಕೆರೆ ತಂಡ ಇಂದು ವಯನಾಡಿಗೆ ತೆರಳಿದ್ದಾರೆ. ಕೇರಳದ ವಯನಾಡು ಭೂಕುಸಿತದಿಂದ ಸಾವನ್ನಪ್ಪಿದ ಕುಟುಂಬಗಳ ರೋದನೆ ಕೇಳುವವರು ಯಾರು ದಿಕ್ಕು ಇಲ್ಲದಂತಾಗಿದೆ. ಇದರ ಜೊತೆಗೆ ದೈಹಿಕವಾಗಿ ಗಾಯಗೊಂಡವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇಂಥವರ ಸೇವೆಗೆ ತಾಲೂಕಿನಿಂದ ಇಪ್ಪತ್ತೈದು ಜನರ ತಂಡ ಹೋಗುತ್ತಿದೆ. ಸುಮಾರು ಇಪ್ಪತ್ತೈದು ಜನ ಇರುವ ತಾಲೂಕಿನ ತಂಡವು ನೆರೆ ಸಂತ್ರಸ್ತರಿಗೆ ದಿನನಿತ್ಯದ ವಸ್ತುಗಳಾದ ಸೋಪು, ಪೇಸ್ಟು, ಆಹಾರ ಪದಾರ್ಥಗಳು, ನೀರಿನ ಬಾಟಲು, ಬಿಸ್ಕತ್, ರಗ್ಗುಗಳು ಸೇರಿದಂತೆ ಆಂಬುಲೆನ್ಸ್ ವ್ಯವಸ್ಥೆಯನ್ನು ವಿವಿಧ ಸಂಘಟನೆಯ ಮೂಲಕ ಸೇವೆ ಒದಗಿಸಲು ಇಂದು ಅಖಿಲ ಕರ್ನಾಟಕ ಆಂಬುಲೆನ್ಸ್ ರೋಡ್ ಶಿಫ್ಟ್ ಹಾಸನ, ಅರಸೀಕೆರೆ, ಸಕಲೇಶಪುರದಿಂದ ತೆರಳಿದರು. ಈ ಸಂದರ್ಭದಲ್ಲಿ ತಂಡದ ಮುಖಂಡರು ಇದ್ದರು. TV forty six Malenadu news, Sakleshpur.
ನಾಲ್ಕೈದು ದಿವಸದಿಂದ ದುರಂತ ಆಗಿದೆ. ಅದಕ್ಕೋಸ್ಕರ ನಾವು ಅಖಿಲ ಕರ್ನಾಟಕ ಆಂಬುಲೆನ್ಸ್ ರೋಡ್ ಸೇಫ್ಟಿ ಮತ್ತು ಕೆ ಟಿ ಡಿ ಒ ಮತ್ತು ಅರಸೀಕೆರೆ ಬ್ಲಡ್ ಗ್ರೂಪ್ ಅಂತ ಹೇಳ್ಬಿಟ್ಟು ನಾವು ಅರಸೀಕೆರೆಯಿಂದ ಎಲ್ಲನೂ ಅವ್ರಿಗೆ ಏನೇನು ಅವಶ್ಯಕತೆ ಬಿದ್ದಿದೆ ಎಲ್ಲನೂ ನಾವು ತಲುಪಿಸ್ತಾ ಇದ್ದೀವಿ. ಮತ್ತು ಇದೇ ಥರ ಮೆಡಿಕಲ್ ನಮ್ಮ ಮಡಿ ಮೆಡಿಕಲ್ ಟೀಮ್ ಏನಿದೆ A K R S already ಒಂದು ಮೂವತ್ತರಿಂದ ಮೂವತ್ತೈದು ಆಂಬುಲೆನ್ಸ್ ಹೋಗಿ ನಮಗೆ ಹೆಲ್ಪ್ ಮಾಡ್ತಾ ಇದೆ. ರೆಸ್ಕ್ಯೂ ಟೀಮ್ ಹೋಗಿದೆ, ಈಗ ನಾವು ಹೋಗ್ತಾ ಇದ್ದೀವಿ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ನೀವು ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡಿಕೊಡಿ ಇವರಿಗೆ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಸುಹೇಬ್ ಅಂತ, A K R S group ರಾಜ್ಯ ಆರೋಗ್ಯ ಅಧ್ಯಕ್ಷ.